ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡ್ರಿ, ನಾ ವಿಡಿಯೋ ಮಾಡೋ ಕಾರಣ ಏನಪ್ಪ ಅಂದ್ರೆ, ರಾಸಾಯನಿಕ ಗೊಬ್ಬರಗಳ ಕೊರತೆ ಆಗಾಕತ್ತೈತಿ, ರೈತರಿಗೆ ಗೊಬ್ಬರ ಸಿಗುವತ್ತು, ಗೌರ್ಮೆಂಟ್ಗೆ ಸ್ಟ್ರೈಕ್ ಮಾಡಿರಿ, ರೋಡ್ ಬಂದ್ ಮಾಡಿರಿ, ಸ್ಟೇಟ್ ಗೌರ್ಮೆಂಟ್ ಮಾಡುವತ್ತು, ಸೆಂಟ್ರಲ್ ಗೌರ್ಮೆಂಟ್ ಮಾಡುವತ್ತು ಅಂತೇಳಿ ಭಾಳಷ್ಟು ಚರ್ಚೆಗಳು ನಡೆದವು. ಆದ್ರೆ ಇದನ್ನೆಲ್ಲ ನೋಡಿದಾಗ ರೈತ ಎಷ್ಟು ಬೇರೆದವ್ರ ಮೇಲೆ ಡಿಪೆಂಡ್ ಆಗಿಯೋ ಅನ್ನೋದನ್ನು ಇದ್ರಾಗ ನೋಡ್ಬೋದು ನಾವು. ಈಗೇನಾರ ಬೇರೆ ದೇಶದಿಂದ ತರಿಸುವಂಥ ಗೊಬ್ಬರ ಬೇರೆ ವಿದೇಶದವ್ರ ಕೈ ಕೊಟ್ಟರೆ, ನಾವು ನಮ್ಮ ದೇಶದಲ್ಲಿ ಆ ಪ್ರಮಾಣದಾಗ ಪೂರೈಕೆ ಮಾಡುವಷ್ಟು ಇನ್ನೂ ಕೆಪ್ಯಾಬಲ್ ಇಲ್ಲ. ಅವ್ರು ಯಾರೂ ಗೊಬ್ಬರ ಕೊಡಲಿಲ್ಲ ಅಂದ್ರೆ ಗೊಬ್ಬರ ಅಂಗಡಿಯವ್ರು ರೈತರಿಗೆ ಗೊಬ್ಬರ ಕೊಡೋಂಗಿಲ್ಲ. ರೈತ ಟೋಟಲಿ ಗೊಬ್ಬರ ಇಲ್ಲ ಅಂದ್ರೆ ಬೆಳೆ ಬೆಳೆಯಂಗಿಲ್ಲ ಅಂತ ಅವ ತಿಳ್ಕೊಂಡ್ಬಿಟ್ಟಾನೆ. ಅದಕ್ಕೆ ಹಿಂಗಾಗಿ ಏನಾಗೈತಿ, ರೈತ ತನ್ನ ಜಮೀನ್ದಾಗ ತಾನೇ ಕೃಷಿ ಮಾಡ್ಬೇಕಾದ್ರೆ ಬೇರೆ ಯಾರ್ದೋ ಏನೋ ಕೊಟ್ಟಾಗ ನಡೆಯುವಂಥ ಪರಿಸ್ಥಿತಿ ತಂದಿಟ್ಕೊಂಡಾನ. ಅದಕ್ಕೆ ನಾ ಏನು ಹೇಳಕ್ಕೆ ಹೊಂಟೇನ್ರಿಪ್ಪ ಅಂದ್ರೆ, ಸ್ವಾವಲಂಬನೆ ಆಗ್ಬೇಕು ರೈತ. ತನ್ನ ಕೃಷಿಗೆ ಬೇಕಾದದ್ದನ್ನು ತಾನೇ ಉತ್ಪಾದನೆ ಮಾಡ್ಕೊಳ್ಳುವಂಥದ್ದು ಆಗ್ಬೇಕು ಅಂತ. ಅದನ್ನು ಯಾರು ಮಾಡ್ತಾರಪ್ಪ ಅಂದ್ರೆ, ಒಬ್ಬ ಸಾವಯವ ರೈತ ಮಾತ್ರ, ಒಬ್ಬರ ನೈಸರ್ಗಿಕ ಕೃಷಿಕ ಮಾತ್ರ ಆ ಥರ ಯೋಚನೆ ಮಾಡ್ತಾನೆ. ಒಬ್ಬ ಸಾವಯವ ಅಥವಾ ನೈಸರ್ಗಿಕ ರೈತ ಅವ ಯಾವತ್ತೂ ಹೋಗಿ ಗೊಬ್ಬರ ಅಂಗಡಿಗೆ ನಿಂತು ಗೊಬ್ಬರ ಕೊಡಿರಿ, ನಂಗೆ ಅದನ್ನು ಕೊಡಿರಿ, ನಂಗೆ ಕಸದ ಎಣ್ಣೆ ಕೊಡಿರಿ ಅಂತ ನಿರೋದಿಲ್ಲ. ಅದೇ ರೀತಿ ಅವ ಗೌರ್ಮೆಂಟ್ಗೂ ಹೋಗಿ ಯಾವತ್ತೂ ಸ್ಟ್ರೈಕ್ ಮಾಡೋದಿಲ್ಲ, ನನಗೆ ಅದು ಕೊಡಿರಿ ಇದು ಕೊಡಿರಿ. ಯಾಕಂದ್ರೆ ಅವನ ಗೊಬ್ಬರ ಅವ ತಯಾರು ಮಾಡ್ಕೋತಾನೆ, ದನಗಳು ಕಟ್ಟಿರ್ತಾನೆ, ಅದರಿಂದ ಬಂದಿರತಕ್ಕಂಥ ಗೋಮೂತ್ರ ಗಂಜಲದಿಂದ ಕಲ್ಚರ್ಗಳು ಮಾಡ್ಕೋತಾನೆ, ಕೊಟ್ಟಿಗೆ ಗೊಬ್ಬರ ಏನು ಹೆಂಡಿ ಗೊಬ್ಬರ ಅಂತೀವಿ ಅದನ್ನು ಬಳಸ್ತಾನೆ, ಮತ್ತು ಎರೆಹುಳ ಗೊಬ್ಬರ ತಯಾರು ಮಾಡ್ಕೋತಾನೆ, ಬೇರೆ ಸಾಕಷ್ಟು ವಿಧಾನದಾಗ ಇದನ್ನು ಮಾಡ್ತಾನೆ. ಅವ ಇದನ್ನು ಬರೀ ತನಗಷ್ಟೇ ಮಾಡೋದಿಲ್ಲ. ಈ ರೀತಿ ಅವ ರಾಷ್ಟ್ರಕ್ಕೆ ಎಷ್ಟು ದೊಡ್ಡ ಹೆಲ್ಪ್ ಮಾಡಕತ್ತಾನಂದ್ರೆ ಲಕ್ಷಾಂತರ ಲಕ್ಷಾಂತರ ಸಾವಿರ ಕೋಟಿ ರೂಪಾಯಿಗಳು ನಮ್ಮ ಗೌರ್ಮೆಂಟ್ಗಳು ರಾಸಾಯನಿಕ ಗೊಬ್ಬರ ಸಬ್ಸಿಡಿಯಾಗಿ ಕೊಡಾಕತ್ತಾವ. ಅದು ಏನಾಗಕತ್ತೈತಪ್ಪ ಅಂದ್ರೆ, ಒಂದು ವಿಷ ತೊಗೊಳಕ್ಕೆ ಸಬ್ಸಿಡಿ ತೊಗೊಂಡಂಗೆ ನಾವು ಆ ವಿಷ ತೊಗೊಂಡ ನೆಲನೂ ಹಾಳು ಮಾಡ್ಕೋತೀವಿ, ನಮ್ಮ ಜನರ ಆರೋಗ್ಯನೂ ಹಾಳಾಕತ್ತಿ, ರೈತರ ಜೇಬು ಖಾಲಿ ಆಕತ್ತಿ, ಗೋರ್ಮೆಂಟ್ ಜೇಬು ಖಾಲಿ ಆಕತ್ತಿ, ಯಾವುದಕ್ಕೂ ಯೂಸ್ ಇಲ್ದಂಗೆ ಆಕತಿ. ಅದಕ್ಕೆ ಇದನ್ನೆಲ್ಲ ನೋಡಿದ್ರೆ ಸಾವಯವ ರೈತ ಬರೀ ಭೂಮಿಗೆ ಆಹಾರ ತಿನ್ನುವಂಥ ಜನರಿಗೆ ಅಷ್ಟೇ ಒಳ್ಳೇದು ಮಾಡಕತ್ತಿಲ್ಲ, ಇಡೀ ರಾಷ್ಟ್ರಕ್ಕೆ ಲಕ್ಷಾಂತರ ರೂಪಾಯಿ ಸಬ್ಸಿಡಿ ಉಳ್ಸಕ್ಕೆ ಅವ ಸಹಾಯ ಮಾಡಕತ್ತಾನ.
ಹೌದಿಲ್ಲೋ? ಗೋರ್ಮೆಂಟ ಏನು ಮಾಡಬೇಕಪ್ಪ ಅಂದ್ರೆ ಸಾವಯವ ಮಾಡೋ ರೈತರಿಗೆ ಸಹಕಾರ ಮಾಡ್ಬೇಕು. ಹ್ಯಾಗೆ ಸಹಕಾರ? ಅವ್ರೇನು ದುಡ್ಡು ಕೊಡೋದು ಬೇಕಾಗಿಲ್ಲ. ಸಾವಯವ ಮಾಡುವಂಥ ರೈತರಿಗೆ ಏನು ಅವಶ್ಯಕತೆಗಳದಾವ, ಬಯೋಡೈಜೆಸ್ಟರ್ ಆಗಿರ್ಬೋದು, ಎರೆಹುಳ ತೊಟ್ಟಿ ಆಗಿರ್ಬೋದು, ಬೇರೆ ಬೇರೆ ಅನುಕೂಲಗಳು ಅವ್ರು ಕಲ್ಚರ್ ಮಾಡ್ಕೊಳಕ್ಕೆ ಬೇಕಾದಂಥ ಸಲಕರಣೆಗಳಾಗಿರ್ಬೋದು, ಯಾರು ಸಾವಯವ ಮಾಡ್ತಾರೋ ಅವ್ರಿಗೆ ಕೊಡ್ಬೋದಲ್ಲ. ಯಾಕಂದ್ರೆ ಅವ್ರು ಗೊಬ್ಬರದನ್ ಸಬ್ಸಿಡಿ ಗೌರ್ಮೆಂಟ್ಗೆ ಹೊರೆ ಆಗಿಲ್ಲ, ಅದನ್ನು ಗೌರ್ಮೆಂಟ್ ಉಳ್ಸಾಕ್ತಾರೆ. ಈ ರೀತಿ ಮಾಡೋದ್ರಿಂದ ಸಾವಯವ ಮಾಡೋಕೆ ಬರುವಂಥ ಜನರು ಹೆಚ್ಚಾಗ್ಬೋದು. ಇನ್ ರಿಟರ್ನ್ ರಾಷ್ಟ್ರದ ದುಡ್ಡು ಉಳಿತೈತಿ ನಮ್ಮ ದೇಶದ. ಮತ್ತು ಇನ್ನೊಂದು ಗ್ರೇಟ್ ಕೆಲಸ ಏನು ಮಾಡ್ತಾನಪ್ಪ ಒಬ್ಬ ಸಾವಯವ ರೈತ ಅಂದ್ರೆ, ಈ ರಾಷ್ಟ್ರದ ಮಣ್ಣನ್ನು ಉಳಿಸ್ತಾನೆ, ಈ ಭೂಮಿ ಉಳಿಸ್ತಾನೆ. ಅದು ಎಲ್ಲಕ್ಕಿಂತ ಮುಖ್ಯವಾದದ್ದು. ಹಂಗೆ ಅನಿಸ್ತೈತಿಲ್ಲ ಎಲ್ಲರಿಗೂ? ದಯಮಾಡಿ ಏನು ಮಾಡ್ರಪ್ಪ ಅಂದ್ರೆ, ನಂದೊಂದು ರಿಕ್ವೆಸ್ಟ್ ಈ ಮೂಲಕ ಎಲ್ಲ ಗೌರ್ಮೆಂಟ್ಗಳಿಗೂ. ಸಾಕಷ್ಟು ಹಿಂದಿನ ಕೆಲವು ಗೌರ್ಮೆಂಟ್ಗಳು ಕರ್ನಾಟಕ ರಾಜ್ಯದಲ್ಲಿ ಸಾವಯವ ಕೃಷಿ ಏನೋ ನ್ಯಾಚುರಲ್ ಫಾರ್ಮಿಂಗ್ ಬಗ್ಗೆ ಸಾಕಷ್ಟು ಯೋಜನೆಗಳು ತಂದವು. ಸದ್ಯಕ್ಕಿರೋ ಗೌರ್ಮೆಂಟಲ್ಲಿ ಆ ಥರದ ಯೋಜನೆಗಳು ಸ್ಟೇಟ್ ಗೌರ್ಮೆಂಟ್ ಥ್ರೂ ಏನಿಲ್ಲ. ಬಟ್ ಆದರೆ ಕೇಂದ್ರ ಸರ್ಕಾರದಿಂದ ನ್ಯಾಚುರಲ್ ಫಾರ್ಮಿಂಗ್ ಪ್ರಾಕ್ಟೀಸ್ ಮತ್ತೆ ಬರ್ತಾಯಿದೆ, ನಮ್ಮ ರಾಜ್ಯಕ್ಕೂ ಬಂದಿದೆ, ಬೇರೆ ಬೇರೆ ರಾಜ್ಯಗಳಲ್ಲೂ ಇದೆ. ಒಂದು ಹೋಬಳಿಗೆ ಎರಡರಂತೆ ಟೀಮ್ ಮಾಡಿ, ಗ್ರೂಪ್ಗಳು ಮಾಡಿ, ಕ್ಲಸ್ಟರ್ ವೈಸ್ ಮಾಡ್ತಾ ಇದ್ದಾರೆ. ಬಟ್ ಸ್ಟೇಟ್ ಗೌರ್ಮೆಂಟ್ಗಳು ಯಾವ ಮಟ್ಟಿಗೆ ಅದನ್ನು ಸಪೋರ್ಟ್ ಮಾಡ್ತಾರೋ ನೋಡಬೇಕು. ಕೇಂದ್ರ ಸರ್ಕಾರಕ್ಕಂತೂ ಸಾಕಷ್ಟು ಒಂದು ಮಹದಾಶೆ ಇಟ್ಟುಕೊಂಡು ರಾಸಾಯನಿಕ ಮುಕ್ತ ಖೇತಿಗಳನ್ನು ಮಾಡಬೇಕು, ಒಂದು ಮಾದರಿ ಮಾಡಬೇಕು, ಅವ್ರಿಗೆ ಮಾರ್ಕೆಟ್ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಿವೆ. ಸೊ ನಂದು ಒಂದು ರಿಕ್ವೆಸ್ಟು, ಸಾವಯವ ರೈತರು, ನೈಸರ್ಗಿಕ ರೈತರು ಸಾಕಷ್ಟು ಗೊಬ್ಬರದ ಸಬ್ಸಿಡಿಯನ್ನು ಸರ್ಕಾರಕ್ಕೆ ಉಳಿಸ್ತಾ ಇವೆ. ಆ ಉಳಿಸಿರ್ತಕ್ಕಂಥ ಅಮೌಂಟಲ್ಲಿ ಸ್ವಲ್ಪ ಆದರೂ ಸಾವಯವ ನೈಸರ್ಗಿಕ ರೈತರು ಎಲ್ಲೇ ಮಾಡಲಿ, ಪ್ರಾಮಾಣಿಕವಾಗಿ ಮಾಡ್ತಾಯಿದ್ದರೆ ಅದನ್ನು ಪರೀಕ್ಷೆ ಮಾಡಿ ಅವರಿಗೆ ಸಹಕಾರಗಳನ್ನು ನೀಡಬೇಕು ಅಂತ ಈ ಮೂಲಕ ನಾನು ಸರ್ಕಾರಗಳನ್ನ ಕೇಳ್ಕೊತೀನಿ, ಇದನ್ನು ರೂಪಿಸಬಹುದಾದ ಜನಪ್ರತಿನಿಧಿಗಳನ್ನ ಕೇಳ್ಕೊತೀನಿ, ಮತ್ತು ಇದನ್ನು ಒತ್ತಾಯಿಸಬೇಕಂತ ನನ್ನ ರೈತ ಸಮುದಾಯದವ್ರನ್ನೂ ಕೇಳ್ಕೊತೀನಿ. ನಮಸ್ಕಾರ ರೀ.